ಆತ್ಮೀಯ ರೈತ ಬಾಂಧವರೇ, ಸಾಯಿಲ್ ಬಾರ್ನ್ ಡಿಸೀಸ್ ಅಂತಂದ್ರೆ ಇದೆ. ಶುಂಠಿ ಹುಟ್ಟಿದಂಗ್ಲೇ ಏನಾಗ್ತದೆ ಅಂತ ಅಂದರೆ ಸುಟ್ಕೊಂತ ಹುಟ್ಟುತ್ತದೆ, ಮತ್ತು ಬೇರು ಕೊಳಿತಾ ಇರ್ತದೆ. ಇದೆಲ್ಲ ಸಾಯಿಲ್ ಬಾರ್ನ್ ಡಿಸೀಸ್ ಅಂತ ಕರೀತಾರೆ. ಇದನ್ನು ಪ್ರಾಪರ್ ಸರಿಯಾಗಿ ನೀವು ನಿರ್ವಹಣೆ ಮಾಡಲಿಲ್ಲ ಅಂತಂದರೆ ಗೆಡ್ಡೆ ಎಲ್ಲ ಕೊಳ್ತೋಗ್ತದೆ.
ಒಟ್ಟಿಗೆ ಪಿತ್ತ ಹೊಡಿ.
ಇದನ್ನು ನೀವು ಶುಂಠಿ ಹಾಕುವ ಪೂರ್ವ ತಯಾರಿ, ಗೊಬ್ಬರ ಏನು ಬಿತ್ತನೆ ಮಾಡಿ ಹಾಕ್ತಿರಲ್ಲ, ಆ ಗೊಬ್ಬರಕ್ಕೆ ಇದನ್ನು ಬಿತ್ತನೆ ಮಾಡಿ ಹಾಕ್ಬೇಕು. ಡೀಟೇಲಾಗಿ ವಿಡಿಯೋದಲ್ಲಿ ಹೇಳಿದ್ದೀನಿ, ನೋಡ್ತಾ ಹೋಗಿ ಗೊತ್ತಾಗ್ತದೆ ನಿಮಗೆ. ಅಂದರೆ ಹುಟ್ಟು ನಾವು ಹಿಂಗೆ ಆಗಬಾರ್ದು ಅಂತಂದರೆ ಬುಡಕ್ಕೆ ಏನೇನು ಗೊಬ್ಬರ ಹಾಕ್ಬೇಕು ಡೀಟೇಲ್ ಹೇಳಿದ್ದೀನಿ ನೋಡಿ. ಓಕೆ. ಆತ್ಮೀಯ ರೈತ ಬಾಂಧವರೇ, ನಾನು ನಿಮ್ಮ ಸಂಜನಾ ಆಗ್ರೋ ಟ್ರೇಡರ್ಸ್ ಮಂಜುನಾಥ್ ಮಾಡುವ ನಮಸ್ಕಾರಗಳು. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ಇವತ್ತು ಏಳನೇ ವಿಡಿಯೋ ಮಾಡ್ತಾ ಇರೋದು. ಅಂದರೆ ಮೊದಲನೇ ವಿಡಿಯೋ ಶುಂಠಿ ಬಿತ್ತನೆ ಪೂರ್ವ ಸಿದ್ಧತೆ, ಮಣ್ಣು ಪರೀಕ್ಷೆ ಮಾಡಿಸ್ಬೇಕು. ಎರಡನೇ ವಿಡಿಯೋದಲ್ಲಿ ಆ ಮಣ್ಣು ಪರೀಕ್ಷೆ ಮಾಡಿಸಿದ ನ್ಯೂನ್ಯತೆಗಳು ಏನು, ಸಾರಜನಕ, ರಂಜಕ, potash, zinc, boron, iron, manganese, molybdenum, copper ಇಂಥ ಹತ್ತೊಂಬತ್ತಾದ ಆಹಾರ ಪದಾರ್ಥಗಳು, ಮಣ್ಣಿನ ರಸಸಾರ ಇವೆಲ್ಲವೂ ಕಡಿಮೆ ಇದ್ದರೆ ಯಾವ ಪ್ರಮಾಣದಲ್ಲಿ ಅದನ್ನು ಹಾಕ್ಬೇಕು ಅನ್ನೋದು ಎರಡನೇ ವಿಡಿಯೋದಲ್ಲಿ ಹೇಳಿದ್ದೆ. ನೆಕ್ಸ್ಟ್ ಮೂರನೇ ವಿಡಿಯೋದಲ್ಲಿ ಶುಂಠಿ ಬೀಜೋಪಚಾರ ಹೆಂಗೆ ಮಾಡ್ಬೇಕಂತ ಹೇಳಿದ್ದೆ. ನಾಲ್ಕನೇ ವಿಡಿಯೋದಲ್ಲಿ ಭೂಮಿಗೆ ಬಿತ್ತನೆ ಮಾಡಬೇಕಾದ್ರೆ ಯಾವ ಗೊಬ್ಬರಗಳನ್ನು ಹಾಕ್ಬೇಕಂತ ಹೇಳಿದ್ದೆ. ಐದನೇ ವಿಡಿಯೋದಲ್ಲಿ ಹುಲ್ಲು ಹೊಚ್ಚಬೇಕಾದ್ರೆ ಯಾವ್ಯಾವ ಹುಲ್ಲು ಹೊಚ್ಚಬೇಕು ಅದ್ರ ಬಗ್ಗೆ ಸಂಪೂರ್ಣವಾಗಿ, ಹುಲ್ಲಾಗಿರ್ಬೋದು, ದೊರಕಲಾಗಿರ್ಬೋದು, ಕಬ್ಬಿನ ಸಿಪ್ಪೆ, ರೌದೆ ಯಾವುದಾದ್ರೂ ಆಗಿರ್ಬೋದು, ಮೇಲ್ ಮೇಲ್ ಮಲ್ಚ್ ಮಲ್ಚಿಂಗ್ ಆಗಿ ಏನನ್ನ ನಾವು ಹೊದಿಕೆಯಾಗಿ ಮಾಡ್ಬೋದು ಅದು ಹೇಳಿದ್ದೆ. ಆರನೇ ವಿಡಿಯೋದಲ್ಲಿ ಕಳೆನಾಶಕಗಳನ್ನು ಯಾವ್ದು ಬಳಸ್ಬೇಕಂತ ಹೇಳಿದ್ದೆ. ಇದು ಏಳನೇ ವಿಡಿಯೋ. ಅಂದರೆ ಶುಂಠಿ ಬಿತ್ತನೆ ಆಗಕ್ಕಿಂತ ಮೊದಲಿಗೆ ಆದ ಆದಾಗ ಹೇಳಿದ್ದೆ. ಅದು ಆದ ನಂತರ ಔಷಧಿಗಳನ್ನು ಹೆಂಗೆ ನಾವು ಯಾವುದನ್ನು ಸಿಂಪಡಣೆ ಮಾಡಬೇಕು, ಮೊದಲನೇ ಬಾರಿ ಯಾವ ಔಷಧಿಯನ್ನು ಹೊಡಿಬೇಕು ಅಂದರೆ ಸಿಂಪಡಣೆ ಮಾಡಬೇಕು ಫಸ್ಟ್ ಟೈಮ್ ಹುಟ್ಟಿದಾಗ, ಇದ್ರ ಬಗ್ಗೆ ಮಾತಾಡ್ತಾ ಹೋಗೋಣ. ಸೊ ನೋಡಿ, ಶುಂಠಿ ಚೆನ್ನಾಗಿ ಹುಲ್ಲು ಹೊದಿಕೆ ಹೊಚ್ಚಿದ್ರೆ ಒಂದು ಮೂರಿಂದ ನಾಲ್ಕು ಸೆಂಟಿಮೀಟ್ರ್ ಒಳಗಡೆ ಬೀಜ ಹಾಕಿದರೆ ಏನಾಗ್ತದೆ ಅಂತ ಅಂದರೆ, ನೀರೊಂದು ಮ್ಯಾನೇಜ್ಮೆಂಟ್ ಚೆನ್ನಾಗಿ ಮಾಡಿದರೆ, ಹೊದಿಕೆ ಚೆನ್ನಾಗಿ ಹೊಚ್ಚಿದ್ರೆ ನಲವತ್ತೈದು ದಿನಕ್ಕೇ ಹುಟ್ಟು ಬಂದ್ಬಿಡ್ತದೆ. ಇದು ಆ್ಯಕ್ಚುಲಿ ಹುಟ್ಟೈತೆ, ನಲವತ್ತೈದು ದಿನ ಕಂಪ್ಲೀಟ್ ಆಗಿಲ್ಲ, ಒಂದು ತರ್ಟಿ ಡೇಸ್ ಆಗಿರ್ಬೋದು ಅಂತ ನನ್ನ ಅನಿಸಿಕೆ. ಆ ರೈತರು ಇದ್ದರೆ ತೋರಿಸಿ ಹೇಳ್ಬೋದಿತ್ತು, ರೈತರು ಇಲ್ಲ, ಅವನು ಸ್ವಲ್ಪ ನಾಟ್ ರೀಚಲ್ಲಿ ಹೊಡಪ್ಪ ಅವನು. ಸೊ ಆದರೂ ರೈತರಿಗೆ ಈಗ ಅಲೆ ಹಾಸನ, ಚಿಕ್ಕಮಗಳೂರು, ಮಂಗಳೂರು ಆ ಕಡೆ ಫೆಬ್ರವರಿ ಟೈಮಲ್ಲಿ ಹಾಕ್ಬಿಡ್ತಾರೆ. ಪಿರಿಯಾಪಟ್ಟಣ, ಶಾಂತಿಗ್ರಾಮ, ಹುಣಸೂರು, ಕುಶಾಲನಗರ, ಕೊಡಗು ಆ ಕಡೆ ಭಾಗದ ಏನು ರೈತರಿದ್ದಾರೆ ಫೆಬ್ರವರಿಗೆ ಹಾಕ್ತಾರೆ. ಅವರೆಲ್ಲ ಶುಂಠಿ ಹುಟ್ಬಿಟ್ಟಿದಾವೆ. ಸೊ ಹುಟ್ಟಿದಾಗ ಫೋಟೋ ಎಲ್ಲ ಸೆಂಡ್ ಮಾಡ್ತಿರ್ತಾರಲ್ಲ ಔಷಧಿಗಾಗಿ. ಸೊ ಅವಾಗ ನಾನು ಅವರಿಗೆ ಅನುಕೂಲ ಆಗಲಿ, ನಮ್ಮ ಅಂದರೆ ಹುಟ್ಟಿದ ಮೇಲೆ ಏನೆಲ್ಲ ಔಷಧಿ ಹೊಡಿಬೇಕಾಗ್ತದೆ ಅನ್ನೋದ್ರ ಬಗ್ಗೆ ಮಾತಾಡೋಕ್ಕೋಸ್ಕರ ಈ ವಿಡಿಯೋ ಮಾಡಿ ಹೇಳ್ತಾ ಇದ್ದೀನಿ. ಮತ್ತು ನಮ್ಮ ಭಾಗ, ನಾನು ಶಿವಮೊಗ್ಗ ಜಿಲ್ಲೆ ಶಿಕಾರ್ಪುರ ತಾಲೂಕು ಶಿರಾಳಕೊಪ್ಪದಲ್ಲಿ ಇರೋದು. ಸೊ ನಮ್ಮ ಭಾಗದ ರೈತರು ಇನ್ನೂ ಈಗ ಹುಟ್ಟಿಲ್ಲ, ಇದೇ ನನಗೆ ಫಸ್ಟ್ ಟೈಮ್ ಹಾಕಿರೋದು. ನನ್ನ ರೈತರು ಬಂದಿರತಕ್ಕಂಥದ್ದು ಇದೇ ಮೊದಲು. ಈಗ ಹುಟ್ಟೈತಿ ನೋಡಿ, ಮಾತಾಡ್ತಾ ಹೋಗೋಣ. ನೋಡಿ, ಅಂದರೆ ನಲವತ್ತೈದು ದಿನ ತೊಗೊಳ್ತೈತೆ ಚೆನ್ನಾಗಿ ಮೊದಕೆ ಹೊಚ್ಚಿ ಮಾಡಿದರೆ. ಇಲ್ಲ ಅಂದರೆ ನಲವತ್ತೈದು ದಿನಕ್ಕಿಂತ ಮೇಲ್ಗಡೆ ಜಾಸ್ತಿ ತೊಗೊಳ್ತದೆ, ಆದರೆ ಅರವತ್ತೈದು ದಿನ ತೊಗೊಳ್ತದೆ ಸರಿಯಾಗಿ ಹೊಚ್ಚಲಿಲ್ಲ, ನೀರಿನ ಮೇಂಟೆನೆನ್ಸ್ ಸರಿಯಾಗಿ ಮಾಡಲಿಲ್ಲ ಅಂತ ಅಂದರೆ ನೀವು. ಸೊ ನೋಡಿ, ಮೂರಿಂದ ನಾಲ್ಕು ಇಂಚೆ ಮಣ್ಣು ಯಾಕೆ ಹಾಕ್ಬೇಕಂತ ಅಂದ್ರೆ, ಇಲ್ಲಿ ನೋಡಿ, ಇದು ಮೊಳಕೆ ಆಗಿ ಬಂದೈತೆ. ಇದು ಮೊಳಕೆ, ಇದು ಫಸ್ಟಿಗೆ ಹಿಂಗಿರುತ್ತೆ, ಹಿಂಗೆಲ್ಲ ಫುಲ್ಲು ಹಿಂಗೆ ಫುಲ್ ಇದ್ದಾಗ ಇದು ಇದ್ರ ಕೆಳಗಡೆ ಸೂರ್ಯನ ಬೆಳಕು ಬೀಳಲಿಲ್ಲ ಅಂದರೆ, ನ್ಯೂಟ್ರಿಯೆಂಟ್ ಸರಿಯಾಗಿ ಸಿಗಲಿಲ್ಲ ಅಂತ ಅಂದರೆ ಇದೆಲ್ಲ ವೈಟೇ ಇರ್ತೈತೆ. ಇದೆಲ್ಲ ಹಿಂಗೆ ಯಾವುದೇ ಭೂಮಿ ಒಳಗಡೆ ಇದ್ದರೆ ವೈಟ್ ಇರ್ತೈತೆ, ಇದೆಲ್ಲ ಫುಲ್ ವೈಟ್. ಭೂಮಿ ಮೇಲ್ಗಡೆ ಬಂದು ಬಂದಾಗ ಬಂದು ಬಂದಾಗ ಏನು ಮಾಡ್ತೈತೆ ಇದು ನೋಡಿ, ಇದು ಮೂರಿಂದ ಇದು ಮೂ ಎರಡು ಮೂರು ಇಂಚ್ ಆಯಿತು. ಇದು ಎಷ್ಟು ಇಂಚ್ ಹಾಕಿ ಕೇಳಿದ್ದೆ ಅಂದರೆ ಒಂದು ನಾಲ್ಕು ಇಂಚ್ ಹಾಕಕ್ಕೆ ಹೇಳಿದ್ದೆ ನಾನು. ಸೊ ನಾಲ್ಕು ಇಂಚಲ್ಲಿ ಇಲ್ಲಿ ನೋಡಿ, ಇದು ಮುರಿದು ಬಿಡ್ತದೆ, ಇಲ್ಲಿ ತೊಂದರೆ ಇಲ್ಲ, ಸಿಗಿರ್ತದೆ ನೋಡಿ. ಇದೆಲ್ಲ ಬೇರು ಚೆನ್ನಾಗಿ ಬಿಡ್ಕೊಂಡಿದೆ. ಈ ಸಾವಯವ ಪ್ರಾಡಕ್ಟ್ ಎಲ್ಲ ಕೊಟ್ಟಿದ್ದೀವಿ ನಾವು. ಭಾಳಷ್ಟು ಜನ ರೈತರು ಏನು ಮಾಡ್ತಾರೆ, ಬೀಜ ಇಟ್ಬಿಟ್ಟು ಅದ್ರ ಮೇಲೆ ಮಣ್ಣು ಅದ್ರ ಗೊಬ್ಬರ ಹಾಕ್ತಾರೆ. ಅದು ಶುದ್ಧವಾದ ತಪ್ಪು ಮಾಹಿತಿ ಅದು. ಈ ಬೇರಿಗೆ ಗೊಬ್ಬರ ಸಿಗಬೇಕು, ಅದಕ್ಕೆ ಗೊಬ್ಬರ ಕೆಳಗಡೆ ಹಾಕಿದ್ದು ಹಾಕಿದ್ದೀವಿ. ಇದು ಹಿಂಗಿತ್ತಲ್ಲ, ಇಲ್ಲಿಗೆ ಹಿಂಗೆ ಬಂದಿತ್ತಲ್ಲ ಮೇಲ್ಗಡೆ. ಸೊ ಎಷ್ಟು ಎಷ್ಟು ಡಿಫ್ರೆನ್ಸ್ ಐತಪ್ಪ ನೋಡಿ, ಇಲ್ಲಿ ಮೂರಿಂದ ಒಂದು ನಾಲ್ಕು ಇಂಚ್ ಹೇಳಿದ್ದೆ, ಕರೆಕ್ಟ್ ಹಾಕಿದ್ದಾರೆ. ಇದು ಇಲ್ಲಿಗೆ ನಾಲ್ಕು ಇಂಚ್ ಬರ್ತದೆ ಹೆಚ್ಚು ಕಡಿಮೆ. ಸೂರ್ಯನ ಬೆಳಕು ಬಿದ್ದಾಗ ಏನಾಗ್ತದೆ, ಇದು ವೈಟ್ ಎಲ್ಲ ಹೋಗಿಬಿಟ್ಟು ಆಹಾರ ಹೆಂಗೆ ಹೆಂಗೆ ತೊಗೊಳ್ತತೋ ಹಾಗೆಲ್ಲ ಏನಾಗ್ತತೆ ಅಂದ್ರೆ ಹಸಿರು ಪಡ್ಕೊಂತ ಹೋಗ್ತತೆ ಅದು. ರೈತರು ಏನು ಮಾಡ್ತಾರೆ, ಇದು ಮೂರಿಂದ ನಾಲ್ಕು ಇಂಚ್ ಹಾಕೋದ್ ಬದಲು ಅರ್ಧ ಅಡಿ ಹಿಂಗೆ ಒಂದು ಅಡಿ ಹಾಕ್ಬಿಡ್ತಾರೆ. ಅವಾಗ ಏನಾಗ್ತತೆ, ಈ ಸ್ಟೆಮ್ ಈ ದಪ್ಪ ಇರೋದು ಇದು ಮೇಲೆ ಮೊಳಕೆ ಆಗಿ ಆಗಿ ಹಿಂಗೆ ಮೇಲ್ಗಡೆ ಬರ್ಬೇಕಲ್ಲ, ಮೇಲ್ಗಡೆ ಬರ್ತಾ ಬರ್ತಾ ಇನ್ನೂ ಸ್ವಲ್ಪ ಭೂಮಿ ಸಿಗ್ಬೇಕು, ಇನ್ನೂ ಸ್ವಲ್ಪ ಭೂಮಿ ಸಿಗ್ಬೇಕಂತ ಮೇಲ್ಗಡೆ ಬಂದು ಬಂದಂಗೆ ಏನಾಗ್ತತೆ ಅಂದ್ರೆ ಫುಲ್ಲು ತೆಳ್ಳಗೆ ಬಂದ್ಬಿಡ್ತತೆ ಇದು. ಇಲ್ಲಿ ನೋಡಿ ಎಷ್ಟು ದಪ್ಪ ಸೈಜ್ ಇದೆ, ಇದು ಬರ್ತಾ ಬರ್ತಾ ತೆಳ್ಳಗಾಗಿದೆ. ಇದು ಮೂರಿಂದ ನಾಲ್ಕು ಇಂಚಿಗೆ ಇದು ಕರೆಕ್ಟ್. ಇದು ಇಷ್ಟೇ ಬೀಜದ ಬೀಜದ ಅಳತೆ ಇರಬೇಕು. ಇದ್ರ ಮ್ಯಾಲೆ ಅರ್ಧ ಅಡಿ ಹಾಕ್ತಾರೆ, ಸಪೂರ್ವಾಗಿ ಬರೋಕತ್ತದ ಅದು. ಅದು ತಪ್ಪು, ಹಂಗೆ ಮಾಡಬಾರ್ದು. ನೋಡೋಣ, ನಾನು ಇವತ್ತಿನ ವಿಡಿಯೋದಲ್ಲಿ ಆ ಕಡೆ ಭಾಗದಲ್ಲಿ ಏನು ಹೇಳಿದೆ, ನಾನು ಮೈಸೂರು, ಮಂಡ್ಯ, ಹಾಸನ ಆ ಕಡೆ ಎಂಥದ್ದು ಕುಶಾಲನಗರ ರೈತರು ಇದ್ದಾರೆ ಹಾಕಿರ್ತಕ್ಕಂಥ ವಿಡಿಯೋಗಳಲ್ಲಿ ನಾನು ನೋಡಿದ್ದೀನಿ. ಇದ್ರದ್ದು ಸಾಯಿಲ್ ಬಾರ್ನ್ ಡಿಸೀಸ್ ಅಂತ ಕರಿತೀವಿ, ಸುಟ್ಕಂತಲೇ ಬರ್ತಿರ್ತದೆ ಮೇಲ್ಗಡೆ ಎಲ್ಲ. ಅದು ನಾನು ಈ ಹೊಲದಲ್ಲಿ ಇಡೀ ಫುಲ್ ಅಡ್ಡಾಡ್ಕೊಂಬಂದೆ. ಇದು ನಾನು ಹೇಳಿದಂಗೆ ಮಾಡಿದ್ದಕ್ಕೆ ಎಲ್ಲೂ ಆ ರೀತಿ ಸುಟ್ಟಿರೋ ಸಿಗಲೇ ಇಲ್ಲ. ಇದು ಇಡೀ ಫೀಲ್ಡ್ ಅಡ್ಡಾಡ್ಕೊಂಬಂದೆ. ಆದರೆ ಅವ್ರು ಕಳಿಸಿರ್ತಕ್ಕಂಥ ವಿಡಿಯೋದನ್ನು ಲಾಸ್ಟ್ ಮೂಮೆಂಟಿಗೆ ಒಂದು ಎರಡು ಸೆಕ್ ಒಂದು ಒಂದು ಐದು ಹತ್ತು ಸೆಕೆಂಡ್ ವೀಡಿಯೋ ಕಳಿಸಿದ್ದಾರೆ, ಅದನ್ನ ಹಾಕಿರ್ತೀನಿ ನಾನು. ಆ ಡಿಸೀಸ್ ಬರೋಕ್ಕೆ ಕಾರಣ ಏನು ಅಂತಂದರೆ, ಈ ಮಣ್ಣಿನಲ್ಲೂ ಕೂಡ ಬಿಫೋರ್ ಸ್ಟೇಜಲ್ಲಿ ಏನಾಗಿರ್ತದೆ, ಇವೆಲ್ಲ ಕಸ ಕಡ್ಡಿ ಎಲ್ಲ ಇರ್ತವೆ. ಇವೆಲ್ಲ ಏನಾಗ್ತದೆ, ಕೊಳಿತದೆ. ಕೊಳ್ತಾಗ ಏನಾಗ್ತದೆ, ಇದರಲ್ಲೂ ಸೂತ ಕೆಟ್ಟ ಶಿಲೀಂಧ್ರ ಬ್ಯಾಕ್ಟೀರಿಯಾಗಳಿರ್ತವೆ. ಅವುಗಳು ಈ ಬೀಜ ಹಾಕಿ ಮೇಲ್ಗಡೆ ಬರ್ತಿರ್ತತಲ್ಲ, ಆ ಪ್ಯಾಥೋಜನ್ಸ್ ಅಂತಕ್ಕಂಥ ರೋಗಕಾರಕ ಜೀವಾಣುಗಳು ಏನಿರ್ತವೆ ಅಂದರೆ ಶಿಲೀಂಧ್ರ ಶಿಲೀಂಧ್ರ ಆಗಿರ್ಬೋದು ಮತ್ತು ಬ್ಯಾಕ್ಟೀರಿಯಾ ಆಗಿರ್ಬೋದು, ಕೆಟ್ಟು ಇರ್ತಕ್ಕಂಥವು, ಇವುಗಳನ್ನು ಸುಟ್ಕೊಂತ ಹೇಳೋದಕ್ಕೆ ಆಸ್ಪದ ಆಗ್ತದೆ. ನೀವು ಅದಕ್ಕೆ ಏನು ಮಾಡಬೇಕು, ಟ್ರೈಕೋಡರ್ಮಾ ಸುಡೋಮೋನಸ್ಸು ಫಲಾನುಭವಿ ಬ್ಯಾಕ್ಟೀರಿಯಾ ಮತ್ತು ಶಿಲೀಂಧ್ರಗಳನ್ನು ಯೂಸ್ ಮಾಡಿದರೆ, ಉಪಯೋಗಿಸಿದರೆ ಅವುಗಳ ವಿರುದ್ಧ ಹೋರಾಟ ಮಾಡಿ ನಿಮಗೆ ಆ ರೋಗ ಬರಲಂಗೆ ನೂರಕ್ಕೆ ನೂರು ಪರ್ಸೆಂಟು ಏನು ಮಾಡ್ತವೆ, ತಡೆಗಟ್ತವೆ. ಸೊ ಇದ್ರದ್ದು ನಿಮಗೆ ಅರ್ಥ ಆಯ್ತು ಅಂತ ಅಂದ್ಕೊಳ್ತೀನಿ ನಾನು. ನೆಕ್ಸ್ಟ್ ಹಂತದಲ್ಲಿ ಏನಾಗುತ್ತೆ, ಈಗ ಈ ರೋಗ ಬರೋದು ಬರಬಾರ್ದಪ್ಪ, ಬರಬಾರ್ದು ಅಂತ ಅಂದರೆ ಏನು ಮಾಡ್ಬೋದು ನಾವು? ಈ ರೋಗ ಬರಬಾರ್ದು ಅಂತ ಅಂದರೆ ಒಂದು ಮೊದಲನೇದು ಏನು ಮಾಡ್ಬೇಕಂದ್ರೆ, ಯಾವುದೇ ಭೂಮಿಯಲ್ಲಿ ಅದೇ ಬೆಳೆಗಳನ್ನು ಹೆಚ್ಚು ಮಾಡಬಾರ್ದು. ಅಂದರೆ ರಿಪೀಟ್ ಬೇರೆ ಬೇರೆ ಬೆಳೆಗಳನ್ನು ಬೆಳಿಬೇಕು, ಒಂದೇ ಬೆಳೆಯನ್ನು ಬೆಳಿಬಾರ್ದು, ಬೇರೆ ಬೇರೆ ಬೆಳೆಗಳನ್ನು ಬೆಳಿಬೇಕು. ಮತ್ತು ಈ ರೋಗ ಒಂದು ಮೂವತ್ತರಿಂದ ಮೂವತ್ತೇಳು ಡಿಗ್ರಿ ಟೆಂಪ್ರೇಚರ್ ಆ ರೇಂಜಿನ ತಡ ಆಯಿತು ಅಂತ ಅಂದರೆ ಜಾಸ್ತಿ ಆಗ್ತದೆ ಟೆಂಪ್ರೇಚರ್. ಇದು ಮಲ್ಟಿ ಅಂದರೆ ರೊಟೇಷನನ್ನು ಕ್ರಾಪ್ ಕ್ರಾಪ್ ವೈಸ್ ಕ್ರಾಪ್ ಏನು ಮಾಡ್ಬೇಕಂದ್ರೆ ರೊಟೇಷನ್ ಮಾಡಬೇಕು, ಟೆಂಪ್ರೇಚರ್ ಅದು ರೈಸ್ ಆಗ್ತದೆ. ನೆಕ್ಸ್ಟು ನೀವು ಈ ಸೀ ಟ್ರೀಟ್ಮೆಂಟನ್ನು ಏನು ಮಾಡ್ಬೇಕಂತ ಅಂದರೆ ಚೆನ್ನಾಗಿರೋ ಬೀಜಗಳು ಬೀಜದ ತಳಿಗಳನ್ನ ಆಯ್ಕೆ ಮಾಡ್ಕೊಬೇಕು. ನೆಕ್ಸ್ಟು ಅದ್ರ ನೆಕ್ಸ್ಟ್ ಏನು ಹೇಳ್ಬೋದು ಅಂತ ಅಂದರೆ ಬೀಜೋಪಚಾರವನ್ನು ನೀವು ಚೆನ್ನಾಗಿ ಶಿಲೀಂಧ್ರನಾಶಕ, ಬ್ಯಾಕ್ಟೀರಿಯಾನಾಶಕ, ನೆಮಟೋಡ್ಸ್ ಇದ್ದರೆ ಅವುಗಳು ಹುಳುಗಳು ಇರ್ತಕ್ಕಂಥ ಔಷಧಿಗಳನ್ನು ಬಳಸಿಬಿಟ್ಟು ನೀವು ಹಾಕಬೇಕಾಗ್ತದೆ. ನೆಕ್ಸ್ಟ್ ಅಂದರೆ ಮಣ್ಣಿನ ಡ್ರೈನೇಜ್ಗಳನ್ನು ಚೆನ್ನಾಗಿ ತೆಗಿಬೇಕು, ನೀರು ನಿಲ್ದಂಗೆ ಇವೆಲ್ಲ. ಸೊ ಇವೆಲ್ಲ ಇವು ಮಾಡೋದ್ರಿಂದ ಏನಾಗುತ್ತೆ, ಆ ಸಾಯಿಲ್ ಬಾರ್ನ್ ಡಿಸೀಸನ್ನು ನಾವು ಸಂಪೂರ್ಣ ಮಟ್ಟದಲ್ಲಿ ತಡೆಗಟ್ಟಬೋದು. ಬೈ ಜೈವಿಕ ವಿಧಾನದಲ್ಲಿ ಅಂದರೆ ಟ್ರೈಕೋಡರ್ಮಾ ಸೂಡೋಮೋನಸ್ಸು, ಬೇವಿನ ಹಿಂಡಿ ಇಂಥವುಗಳನ್ನು ಉಪಯೋಗಿಸಿದ್ರೆ ಅದು ಖಂಡಿತವಾಗ್ಲೂ ಬರ್ತಕ್ಕಂಥದ್ದು. ಇದು ನೂರಕ್ಕೆ ನೂರು ಪರ್ಸೆಂಟ್ ಆಫ್ ಈ ಫೀಲ್ಡಲ್ಲಿ ಆ ರೋಗ ಇಲ್ಲ. ಇದೇ ಸಾಕಿದು ಒಂದು ಎಕರೆ ಫೀಲ್ಡು, ಅಷ್ಟು ಫೀಲ್ಡ್ ಕಾಣ್ತದ ನೂರ ಇದು ಒಂದು ಒಂದು ಎಕರೆದಲ್ಲಿ ಆ ರೋಗನೇ ಇಲ್ಲ. ಆ ರೀತಿ ನಾವು ತಿರುಗಾಡ್ಕೊಂಬಂದೀವಿ ಅಂತ ಅಂದರೆ ಇವೆಲ್ಲ ನೈಜವಾಗಿ ನಾವು ಇದೇ ಇದೇ ಹೊಲದಲ್ಲೇ ಮಾಡಿ ಹಾಕಿದ್ದೆ ನಾನು. ಭಾಗ ನಾಲ್ಕು ಶುಂಠಿ ಬಿತ್ತನೆ ಪೂರ್ವ ಏನು ಭೂಮಿ ಹಾಕ್ಬೇಕಂತ ಅವೆಲ್ಲ ಹಾಕಿದ್ದಕ್ಕೆ ಆ ರೋಗದ ಎಲ್ಲೂ ಸಿಗಲಿಲ್ಲ. ಸೊ ಇವೆಲ್ಲ ತಡೆಗಟ್ಟತಕ್ಕಂಥ ವಿಧಾನಗಳಾದವು. ಈಗ ನೈಜತೆ ಬರೋಣ. ಈಗ ಈ ಮೊದಲನೇ ಬಾರಿ ಔಷಧಿಯನ್ನು ನಾವು ಯಾವ ಸಿಂಪಡಣೆ ಮಾಡಬೇಕು? ಸೊ ಮೊದಲನೇ ಬಾರಿ ಔಷಧಿಯನ್ನು ಏನು ಈ ಸಾಯಿಲ್ ಬಾರ್ನ್ ಡಿಸೀಸ್ ಸಾಮಾನ್ಯವಾಗಿ ಬಂದೇ ಬಂದಿರ್ತದೆ. ಅದು ಬಂತು ಅಂದರೆ ಮೊಳಕೆ ಆದರೂ ನಾನು ಕೇಳಿದ್ರೆ ನೀವು ಸಿಂಪಡಣೆ ಮಾಡ್ಬೇಕಾಗ್ತದೆ. ಮೊಳಕೆ ಬಂದು ಅದು ಡಿಸೀಸ್ ಅಟ್ಯಾಕ್ ಆಗಿತ್ತು ಅಂದರೆ ಸಿಂಪಡಣೆ ಮಾಡಬೇಕು. ಹಾಗಾದರೆ ಮಾಮೂಲಿ ಔಷಧಿಗಳನ್ನು ಏನೇನು ಸಿಂಪಡಣೆ ಮಾಡಬೇಕು, ಯಾವ ಹಂತದಲ್ಲಿ ಸಿಂಪಡಣೆ ಮಾಡ್ಬೇಕಂದ್ರೆ ಎಲೆಯು ಮೂರಿಂದ ನಾಲ್ಕು ಎಲೆ ಆಗಬೇಕು ಅದಕ್ಕೆ. ಅಂದರೆ ಫೋಟೋಸಿಂಥಸಿಸ್ ಆಗಿ ಆಗ್ಬೇಕು ಆಗ್ಬೇಕಪ್ಪ ಅಂತ ಅಂದ್ರೆ ಎಲೆ ಸರ್ಫೇಸರ ಅಗಲ ಆಗ್ಬೇಕಲ್ಲ ಔಷಧಿ ಕೊಟ್ಟು ತಗೊಳ್ಬೇಕಂತ ಅಂದ್ರೆ. ಇಲ್ಲಿ ನೋಡಿ, ಇದು ಈ ಹಂತದಲ್ಲೂ ಕೂಡ ನಾವು ಮಾಡ್ಬೋದು. ನೋಡಿ, ಇದು ಒಂದು ಎಲೆ, ಇದು ಇದು ಒಂದು, ಎರಡು, ಮೂರು, ನಾಲ್ಕು, ಮೂರರಿಂದ ನಾಲ್ಕು ಅಥವಾ ನಾಲ್ಕರಿಂದ ಐದು ಎಲೆ ಇದ್ದರೆ ಇದಕ್ಕೆ ಸಿಂಪಡಣೆ ಮಾಡಿದರೆ ತಗೊಳ್ತದೆ. ಇದೇನಾಗೈತೆ ಈಗ, ಇದು ಎಲೆ ಎಲ್ಲ ಅಷ್ಟು ಹಸಿರಿಲ್ಲ, ಕಣ್ಣಿಗೆ ಕಾಣ್ತದೆ ನಿಮಗೆ. ಇಲ್ಲಿ ನೋಡಿ, ಇದು ಹಸಿರು ಪಡ್ಕೊಳ್ತೈತೆ, ಈ ಭಾಗ ಏನಾಗೈತೆ ಹಸಿರು ಇಲ್ಲ ಇದೀಗ. ಈ ಸೂರ್ಯನ ಬೆಳಕು ಬಿದ್ದು ಕೆಳಗಡೆ ಒಳ್ಳೆ ಆಹಾರ ಸಿಕ್ಕರೆ, ಮುಂದೆ ಕೆಳಗಡೆ ಒಳ್ಳೆ ಆಹಾರ ಸಿಕ್ಕರೆ ಏನಾಗ್ತತೆ, ಅದು ಹಸಿರನ್ನು ಪಡ್ಕೊಳ್ಳೋದಕ್ಕೆ ಸಹಕಾರಿ ಆಗ್ತದೆ. ಕೆಳಗಡೆ ಏನು ಸಾರಜನಕ, ರಂಜಕ, potash, zinc, boron, iron, manganese, molybdenum, copper ಇಂಥ ಹತ್ತೊಂಬತ್ತು ನ್ಯೂಟ್ರಿಯೆಂಟ್ಸ್ಗಳು ಈ ಗಿಡಗಳಿಗೆ ಬೆಳೆಯೋದಕ್ಕೆ ಬೇಕು. ಅವುಗಳು ಚೆನ್ನಾಗಿ ಸಿಕ್ತು ಅಂತ ಅಂದರೆ ಈ ಸೂರ್ಯನ ಬೆಳಕ ಬಿದ್ದರೆ ಈ ಕೆಳಗಡೆಯಿಂದನೇ ಆಹಾರ ಎಲೆಗೆ ಬರಬೇಕು. ಎಲೆ ರೋಗಗ್ರಸ್ತ ಅಂದರೆ ಆಗಿದ್ದರೆ ಅದು ಸರಿ ಹೋಗಲ್ಲ, ರೋಗ ಇಲ್ದಂಗಿತ್ತು ಅಂದರೆ ಆ ನ್ಯೂಟ್ರಿಯೆಂಟ್ಸ್ ಚೆನ್ನಾಗಿ ಸಿಕ್ತು ಅಂದರೆ ಚೆನ್ನಾಗಿ ಬೆಳೀತದೆ. ಒಂದು ಹೆಲ್ತ್ ಇರೋದನ್ನು ತೋರಿಸಿ ಹೇಳುವ. ನೆಕ್ಸ್ಟ್ ಏನಾಗ್ತತೆ, ಇಲ್ಲಿ ಎಲ್ಲ ನೋಡಿದೀವಲ್ಲ, ಇಲ್ಲಿ ಇಲ್ಲಿ ಬನ್ನಿ, ಕೆಲವು ಸರಿ ಏನಾಗ್ತದೆ ಅಂತ ಅಂದರೆ ನೋಡಿ, ಇಲ್ಲಿ ಮಿಡತೆ, ಇಲ್ಲಿ ಜಿಟ್ಟಿ ಏನಾದರೂ ಮಿಡತೆಗಳಿರ್ತಾವಲ್ಲ, ಇದು ಬರ್ತಿದ್ದಂಗ್ಲೇ ಸುಳಿಯನ್ನು ಕತ್ತರಿಸ್ಬಿಟ್ಟು ತಿಂತಿರ್ತವೆ. ನೀವು ಇದಕ್ಕೆ ಕೀಟನಾಶಕ ಸಿಂಪಡಣೆ ಮಾಡಲೇಬೇಕಾಗ್ತದೆ. ನೋಡಿ, ಇದು ಇದು ಔಷಧಿ ಹೊಡಿಬೇಕು, ಇದು ಏನಿಲ್ಲ. ಈ ಡ್ಯಾಂಪಿಂಗ್ ಡಿಸೀಸ್ ಅಂತ ಅಂದರೆ ಇದರಲ್ಲಿ ಇರ್ತಕ್ಕಂಥ ಸುಡ್ಗಂತನೇ ಬರ್ತಾ ಹೋಗ್ತದೆ ಇದೆಲ್ಲ. ಇದು ಟೆಂಪ್ರೇಚರ್ ವೇರಿಯೇಷನ್ ಆದರೂ ಮೈಲ್ಡಾಗಿ ಸುಡ್ತಾ ಇರ್ತದೆ, ಸುಡ್ತಿರತಕ್ಕಂಥದ್ದನ್ನು ನೋಡ್ಬೋದು. ನೆಕ್ಸ್ಟ್ ಹೆಲ್ತ್ ಇರೋದು ಅಂದರೆ ಇಲ್ಲಿದೆ ನೋಡಿ, ಇದು ಹೆಲ್ತಿ, ಇದು ಇದು ಒಂದು ನೈಂಟಿ ಪರ್ಸೆಂಟ್ ಹೆಲ್ತಿ ಐತೆ ಅಷ್ಟೇ, ಹಚ್ಚ ಹಸಿರು ಇರ್ಬೇಕು ಇದು ಫುಲ್ಲು. ಇದೆಲ್ಲ ಇದೆಲ್ಲ ಸ್ವಲ್ಪ ಶೇಡಿಂಗ್ ಐತೆ ಅಂದರೆ ಏನಾದ್ರು ಕಳೆನಾಶಕ ಹೊಡಿಬೇಕಾದ್ರೆ ಎಫೆಕ್ಟ್ ಆಗೈತೆ ಇದು. ಇದೆಲ್ಲ ಕಳೆನಾಶಕ ಹೊಡಿಬೇಕಾದ್ರೆ ಎಫೆಕ್ಟ್ ಆಗೈತೆ, ಇದರಲ್ಲಿ ಅಷ್ಟಿಲ್ಲ. ಅದು ಮ್ಯೂಟ್ ಮಾಡು. ನೋಡಿ ಇಲ್ಲಿದೆ ಇದು, ಈ ಈ ಏನು ಹಸಿರು ಕಾಣ್ತತಲ್ಲ, ಇದು ಒಳ್ಳೆ ಹಚ್ಚ ಹಸಿರು ಇದೆ. ಇದು ಹೆಲ್ತಿ ಇರ್ತಕ್ಕಂಥ, ಅಂದರೆ ಇದು ಆರೋಗ್ಯಕರವಾಗಿರ್ತಕ್ಕಂಥ ಶುಂಠಿ ಎಲೆ ಇದು. ಇಲ್ಲೇನಾಗೈತೆ, ಇಲ್ಲೆಲ್ಲ ಹೋಲ್ ಬಿದ್ದೈತೆ, ಇಲ್ಲೆಲ್ಲ ತಿಂದೈತಿದು. ಈ ಸುಳಿ ಅವಸ್ಥೆಯಲ್ಲಿ ಇದ್ದಾಗ ಇಲ್ಲಿ ಇದರ ಬಹುಶಃ ಹುಳ ಇದ್ರೂ ಇರ್ಬೋದು, ಯಾಕಂದ್ರೆ ಆ ರೀತಿ ಡ್ಯಾಮೇಜ್ ಮಾಡಿದ್ದು ನನಗೆ ಕಣ್ಣಿಗೆ ಕಾಣ್ತಾ ಐತೆ. ನೋಡೋಣ ನೋಡಿ, ಇದ್ರಾಗೇನು ಕಾಣಲಿಲ್ಲ ಈಗ. ಏನಾಗ್ತದೆ, ರಾತ್ರಿನೋ ಅಥವಾ ಯಾವಾಗ ಬಂದ್ಬಿಟ್ಟು ಹುಳುಗಳು ಏನು ಮಾಡ್ತವೆ, ಇದಕ್ಕೆ ಅಟ್ಯಾಕ್ ಮಾಡ್ತವೆ. ಆವಾಗ ಏನಾಗ್ತದೆ, ಇದನ್ನು ತಿಂತವೆ. ಇದನ್ನು ಇದರಲ್ಲಿ ಸಣ್ಣ ಸಣ್ಣ ಹುಳುಗಳಿರ್ತವೆ. ಇದು ಮೇಲ್ಗಡೆ ಇದು ಏನು ತಿಂತವಲ್ಲ, ಹಿಂಗೆ ತಿಂದು ಹಿಂಗೆ ಕೆರೆದು ತಿಂತಿರ್ತವೆ. ಹಿಂಗೆ ಕೆರೆದಾಗ ಏನಾಗ್ತದೆ, ಹಿಂಗೆ ಎಲೆಯಲ್ಲಿ ಈ ಪತ್ರ ಹರಿಯುತ್ತೆ ಮೇಲ್ಗಡೆ ಇರುತ್ತಲ್ಲ, ಇದೆಲ್ಲ ವೈಟ್ ಕಾಣುತ್ತೆ ನೋಡಿ. ವೈಟ್ ಕಾಣುತ್ತಾ ವಿಡಿಯೋದಾಗ ಈಗ ವೈಟ್ ಎಲ್ಲ ಇದೈತಲ್ಲ, ಇದು ವೈಟ್ ಆಗ್ತದೆ. ಕ್ಲೋರೋಫಿಲ್ ಸಿಂಥೆಸಿಸ್ ಎಲ್ಲ ಹೋಗ್ಬಿಡ್ತದೆ, ಅವು ಫುಡ್ ತೊಗೊಳಕ್ಕಾಗಲ್ಲ, ಇದೆಲ್ಲ ವೈಟ್ ವೈಟ್ ಆಗ್ತದೆ, ಆಮೇಲೆ ಹೋಲ್ ಆಗ್ತದೆ. ರೈತರು ಏನು ಗಮನಿಸ್ಬೇಕಂತಂದರೆ, ಈ ಹೋಲ್ ಹೋಲ್ ಆಗ ಕಾರಣ ಏನಂದರೆ ಕೀಟ, ಮಿಡತೆ, ಜಿಟ್ಟೆಗಳಿಗೆ ಸಂಬಂಧಪಟ್ಟಿರ್ಬತಕ್ಕಂಥದ್ದು ಇಂಥವು ಅವು ಸುಳಿಯಲ್ಲೂ ಇರ್ತವೆ. ಹೋಲ್ ಆದಮೇಲೆ ಔಷಧಿ ಹೊಡೆಯೋದಲ್ಲ, ಇದರಲ್ಲಿ ಗಮನಿಸಿ ದಿನನಿತ್ಯ ಗಮನಿಸ್ತಾ ಇದ್ದರೆ ನಿಮಗೆ ಔಷಧಿ ಹೊಡೆಯೋದು ಹೆಂಗೆ ಅಂತ ಗೊತ್ತಾಗ್ತದೆ. ಇದು ನ್ಯೂಟ್ರಿಯೆಂಟ್ ಡೆಫಿಷಿಯನ್ಸಿ ಇಲ್ಲ, ಇದು ಹುಳದಿದೆ, ಇದೆಲ್ಲ ಏನೋ ಕಳೆನಾಶಕ ಹೊಡೆದಿರೋ ಎಫೆಕ್ಟ್ ಇದು. ಸೊ ಇದು ಹೆಲ್ತಿ ಇದೆ ಗಿಡ. ನೀವು ನೋಡಿ, ಇದು ಔಷಧಿ ಹೊಡೆಯೋಕ್ಕೆ ಒಂದು ಮೂರಿಂದ ನಾಲ್ಕು ಎಲೆ ಅಥವಾ ಐದು ಎಲೆ ಹೊಡೆದ್ರೆ ಸಾಕನ್ಸುತ್ತೆ. ನೋಡಿ, ಇದು ಗೊಬ್ಬರ ಹಾಕೋದಾದರೆ ನೀವು ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು ಎಲೆ ಇದೆ ಸುಳಿ ಒಂದ್ಸಲ ಇದೆ. ಈ ಗಿಡಕ್ಕೆ ನೀವು ಗೊಬ್ಬರ ಹಾಕಿದರೆ ತೊಗೊಳ್ತದೆ. ಐದು ಆರು ಎಲೆಗೆ ಏನಾದರೂ ನೀವು ಗೊಬ್ಬರ ಹಾಕಿಬಿಟ್ರೆ ತೊಗೊಳ್ಳೋ ಕೆಪಾಸಿಟಿ ಇರಲ್ಲ, ಅದು ಸತ್ತೋಗೋ ಚಾನ್ಸ್ ಇರ್ತದೆ, ಸಾಯ್ತಕ್ಕಂಥ ಚಾನ್ಸ್ ಇರ್ತದೆ. ಹಂಗೆಲ್ಲ ಮಾಡಬೇಡಿ. ಈಗ ನಾವು ಸಾಯಿಲ್ ಬಾರ್ನ್ ಡಿಸೀಸ್ ಬಗ್ಗೆ ಮಾತಾಡ್ತಾ ಇದ್ನಲ್ಲ ನೋಡಿ, ಅದು ಗೊಬ್ಬರ ಕೊಟ್ಟರೆ ಅದು ಆ ರೇಂಜಲ್ಲಿದ್ದರೆ ಗೊಬ್ಬರ ಕೊಡಬೇಕು.
ಸ್ಟಾರ್ಟ್.
ನೋಡಿ, ಇದರಲ್ಲೂ ಕೂಡ ಇದು ಎಲೆ ದಷ್ಟಪುಷ್ಟ ಬಂದಿದೆ, ಈ ಸಣ್ಣ ಎಲೆ ಇಲ್ಲಿದೆ, ದೊಡ್ಡದು ಇಲ್ಲಿದೆ. ಇದು ಇದಕ್ಕಿಂತ ಸೈಜ್ ಇದು ದೊಡ್ಡಕ್ಕೆ ಬರ್ತೈತೆ ಅಂದರೆ ಇದು ಬೇರು ಚೆನ್ನಾಗಿ ಬಿಟ್ಟಿರ್ತದೆ. ಬೇರು ಚೆನ್ನಾಗಿ ಬಿಟ್ಟಿದ್ದಕ್ಕೆ ಇದು ನೋಟ್ಸ್ ಅಂತ ಏನು ಕರಿತೀವಲ್ಲ, ಈ ನೋಟ್ಸ್ ಇಲ್ಲಿಂದ ಇಲ್ಲಿಗೆ ಇದು ಜಾಸ್ತಿ ಬಂದಿರ್ತದೆ. ಬೇರನ್ನು ಬಿಟ್ಕೊಂಡು ಗೊಬ್ಬರವನ್ನು ತಗೊಂಡು ಬರ್ತಕ್ಕಂಥದ್ದು ಏನಿರುತ್ತಲ್ಲ ಅದು ಈ ಈ ಗಾತ್ರದಲ್ಲೇ ಇರ್ತದೆ. ಮೊಳಕೆ ಆದಮೇಲೆ ಬಿಫೋರ್ ಮೊಳಕೆ ಅಂದ್ರೆ ಹಾಕೋಕ್ಕಿಂತ ಮೊದಲಿಗೆ ಮೊಳಕೆ ಇರ್ತದೆ, ಅದನ್ನು ಹಾಕಿದರೆ ಜಿನಗ್ ರೂಟಲ್ಲಿ ಇರ್ತದೆ ಅದು. ನೋಡಿ, ಔಷಧಿ ಹೊಡೆಯೋದಾದರೆ ಈ ಸೈಜ್ ಐತಲ್ಲ ಇದು ತೊಗೊಳ್ತದೆ, ಈ ಸೈಜ್ ಇದು ತೊಗೊಳ್ತದೆ. ಇವಕ್ಕೆಲ್ಲ ಔಷಧಿ ಕೊಡ್ಬೇಕು. ಸ್ವಲ್ಪ ಹಳದಿ ಕಲರ್ ಐತಂದ್ರೆ ಮೈಕ್ರೋನ್ಯೂಟ್ರಿಯೆಂಟ್ ಮಿಕ್ಸ್ ಮಾಡಿ ಕೊಟ್ಬಿಟ್ರೆ ಅದೆಲ್ಲ ಸರಿ ಇರ್ತದೆ. ನೋಡಿ, ಸಾಯಿಲ್ ಬರ್ನ್ ಡಿಸೀಸ್ ಈಗ ಹೇಳ್ತೇನೆ ಏನೇನು ಔಷಧಿಗಳನ್ನು ಬಳಸ್ಬೋದು ಈ ಹಂತದಲ್ಲಿದ್ದರೆ.
ನೀವು ಶಿಲೀಂಧ್ರನಾಶಕವನ್ನು ಕಾರ್ಬನ್ಡೈಸಿಮ್ ಆಗಿರ್ಬೋದು, ಮ್ಯಾಂಕೋಜಬ್ ಆಗಿರ್ಬೋದು, ಇವುಗಳ ಮಿಶ್ರಣ ಕಾರ್ಬನ್ಡೈಸಿಮ್ ಪ್ಲಸ್ ಮ್ಯಾಂಕೋಜಬ್ ಆಗಿರ್ಬೋದು, ಶಿಲೀಂಧ್ರನಾಶಕಗಳನ್ನು ಇದು ಬೇರೆ ಬೇರೆ ಇರ್ತಕ್ಕಂಥವು ನೀವು ಬಳಸ್ಬೋದು. ಈ ಹಂತದಲ್ಲಿ ಇವೆರಡೇ ಸಾಕು ಅಂತ ನಂಗೆ ಅನಿಸ್ತದೆ. ನಿಮಗೆ ಚೀಪ್ ಆ್ಯಂಡ್ ಬೆಸ್ಟಾಗಿ ಸಿಗ್ತದೆ. ಒಂದು ಲೀಟರ್ ನೀರಿಗೆ ಎರಡರಿಂದ ಮೂರು ಗ್ರಾಮು ಮ್ಯಾಂಕೋಜಬ್ ಸೆವೆಂಟಿ ಫೈವ್ ಆಗಿರ್ಬೋದು, ಕಾರ್ಬನ್ಡೈಸಿಮ್ ಆಗಿರ್ಬೋದು, ಕಾರ್ಬನ್ಡೈಸಿಮ್ ಪ್ಲಸ್ ಮ್ಯಾಂಕೋಜಬ್ ಆಗಿರ್ಬೋದು, ಎರಡರಿಂದ ಮೂರು ಗ್ರಾಮು ಪ್ರತಿ ಲೀಟರ್ ನೀರಿಗೆ ಇದು ಶಿಲೀಂಧ್ರನಾಶಕ ಸಾಕು. ಮತ್ತು ಎರಡನೇದು ಕೀಟನಾಶಕ, ಕ್ಲೋರೋಪರಿಪಾಸ್ ಆಗಿರ್ಬೋದು, ಮೊನೊಕೊಟೋಪಾಸ್ ಆಗಿರ್ಬೋದು, ಲ್ಯಾಂಬ್ಡಾ ಆಗಿರ್ಬೋದು, ಲ್ಯಾಂಬ್ಡಾ ಸೈಲೋತ್ರಿನ್ ಆಗಿರ್ಬೋದು, ಈ ರೀತಿ ಕೀಟನಾಶಕಗಳ ತಕ್ಕ ಸಂಬಂಧಪಟ್ಟಿರ್ತಕ್ಕಂತಹ ಪ್ರಭೇದಗಳಲ್ಲಿ ಸೊ ಅದು ಒಂದು ಲೀಟರ್ ನೀರಿಗೆ ಎರಡರಿಂದ ಮೂರು ಎಮ್ ಎಲ್ ಸಾಕು. ನೆಕ್ಸ್ಟ್ ಇದಕ್ಕೆ ಮೈಕ್ರೋನ್ಯೂಟ್ರಿಯೆಂಟು ಜಿಂಕು, ಬೋರಾನು, ಐರನ್ನು, ಮ್ಯಾಂಗನೀಸ್ ಇರ್ತಕ್ಕಂಥದ್ದನ್ನು ನೀವು ತಗೊಳ್ಳಿ. ಅದು ಒಂದು ಲೀಟರ್ ನೀರಿಗೆ ಎರಡರಿಂದ ಮೂರು ಎಮ್ ಎಲ್ ಈ ಹಂತದಲ್ಲಿ ಸಫಿಷಿಯೆಂಟ್ ಆಗಿರ್ತದೆ. ಈ ಹಂತದಲ್ಲಿ ನೀವು ಸ್ಪ್ರೆಡಿಂಗ್ ಏಜೆಂಟ್ ಆಗಲಿ ಗಮ್ ಆಗಲಿ ಹಾಕೊಂಡು ಹೊಡೆಯೋ ಅವಶ್ಯಕತೆನೇ ಇರಲ್ಲ. ಅದು ಹೆಂಗೆ ಹೊಡೆದ್ರು ಎಲಿ ತಾಕೆ ತಾಕ್ತದೆ. ಚೆನ್ನಾಗಿ ಸ್ವಲ್ಪ ಹಿಡೀರಿ. ಆದರೆ ದಯವಿಟ್ಟು ರೈತರು ಬಹಳ ತಪ್ಪು ಮಾಡ್ತೀರಿ. ಔಷಧಿ ಉಳ್ದು ತಂದು ಡಬ್ ಡಬಲ್ ಟೈಮ್ ಹೊಡೆದ್ರೆ ಖಂಡಿತವಾಗ್ಲೂ ಅದರಲ್ಲಿರೋ ಟೊಮೆಟೊ ಎಷ್ಟು ಬೇಕಷ್ಟು ತೊಗೊಳ್ತದೆ. ಡಬಲ್ ಟೈಮ್ ಹೊಡೆದ್ರೆ ಕಂಪ್ಲೀಟಾಗಿ ಕ್ಲೋಸ್ ಆಗ್ತದೆ, ಬರ್ನ್ ಅದು ಸುಟ್ಟೋಗ್ತತೆ ಬಾಯಿಲ್ಲ, ಔಷಧಿ ತೊಗೊಳ್ಳೋ ಬಾಯಿನೇ. ಆವಾಗ ಅದು ಎಲ್ಲ ಬರ್ನ್ ಅಂದರೆ ಸುಟ್ಟು ಗಾಯ ಥರ ಕಾಣ್ತದೆ, ಮಸಿ ಕಲರ್ ಥರ ಕಾಣ್ತವೆ ಗಿಡಗಳು. ನಿಮ್ಮ ಕೈಯಾರೆ ನೀವೇ ಹಾಳು ಮಾಡ್ಕೊಳ್ತೀರಿ. ಔಷಧಿ ಉಳ್ದತ್ತೆಂದು ಯಾವುದೇ ಬೆಳೆಗಳಿಗೆ ಡಬಲ್ ಟೈಮ್ ಹೊಡಿಬಾರ್ದು. ಇದಕ್ಕೂ ಸೇರಿಸಿ ನಾನು ಹೇಳಿದ್ದೀನಿ. ಸೊ ನಾನು ಹಲವಾರು ವಿಡಿಯೋಗಳಲ್ಲಿ ಹೇಳಿದ್ದೀನಿ, ಭೂಮಿಯಲ್ಲೂ ಕೆಟ್ಟ ಮತ್ತು ಬ್ಯಾಕ್ಟೀರಿಯಾ ಶಿಲೀಂಧ್ರಗಳಿರೋ ಇರೋದ್ರಿಂದನೇ ಆ ರೋಗಗಳು ಬರ್ತಿದ್ದಂಗ್ಲೇ ಸುಡ್ಕಂತ ಬರ್ತವೆ. ನೀವು ರೋಗ ಬರೋದಕ್ಕಿಂತ ಮೊದಲಿಗೆ ನಾನು ಏನು ಹೇಳಿದ್ದೀನಲ್ಲ ವಿಡಿಯೋಗಳಲ್ಲಿ.
ಸೊಪ್ಪು ಗಿಪ್ಪು ಇತ್ತ ಆ ಕಡೆ.